ಏನು ಚಿನ್ನು, ಏನು ಚಿನ್ನು, ರಾಗಿ ಮಾಲ್ಟ್ ಕುಡಿಬೇಕಾ ಚಿನ್ನು ಬಂಗಾರ? ರಾಗಿ ಮಾಲ್ಟ್ ಬೇಕಾ ಚಿನ್ನು ನಿಂಗೆ? ಪುಟ್ಟು ಬಂಗಾರಿ, ಶೋನು ಬಂಗಾರ, ಶೋನು ಬೇಬಿ, ಶೋನು ಬೇಟ, ಮೇರಾ ಬಚ್ಚ, ಓನ್ ಬೇಕು? ನೀನು ಹೇಳಿದ್ರೆ ಕೊಡ್ತೀನಿ ಚಿನ್ನು ಬಂಗಾರಿ, ಹೇಳು. ಕಳ್ಳಿ ಇಶು, ಕಳ್ಳಿ ಇವಳು. ಓಯ್ ಕಳ್ಳಿ, ಬಾ ಬಾ ಬಾ. ಇಶು ಇಶು ಇಶುಗೇನು ಬೇಕು? ನೋ ಚಿನ್ನು, ನೋ ಚಿನ್ನು, ಪ್ಲಾಸ್ಟಿಕ್ ಎಲ್ಲ ತಿನ್ನಬಾರ್ದು ಪುಟ್ಟು. No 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 no, I am sorry, ನಾನೆಲ್ಲೋ ಬಿಸಾಕಿದ್ದೆ. ಏನು ಬೇಕು? ಇಲ್ಲಿ ನೋಡಿ ರಾಗಿ ಮಾಲ್ಟ್. ಇವಳಿಗೆ ಇವಾಗ ರಾಗಿ ಮಾಲ್ಟ್ ಮೇಲೆ ಕಣ್ಣು. ನಾನು ಇವಾಗ ತಾನೇ ಜಿಮ್ಗೆ ಹೋಗಿ ಬಂದಿದ್ದೀನಿ. ನೋಡಿರಿ ಕಿರಿಸ್ತಾಳೆ ಹೇಗೆ ನೋಡಿ, ಕಿರಿಸ್ತಾಳೆ ಅವಳಿಗೆ ನೋಡಿ, ಅವಳಿಗೆ ಎಷ್ಟು ಆಸೆ, ನಾವು ಏನೇನು ತಿನ್ನಬೇಕು ಅದೆಲ್ಲ ಬೇಕು ಅವಳು. ನೋಡಿ ನೋಡಿ, ಕೋಪ ಅವಳಿಗೆ. ಏಯ್ ಕೊಡ್ತೀಯೇನಿಲ್ವೋ ನನಗೆ, ನಂದದು ಕೊಡು ಅಂತ ಕೋಪರಾಣಿ. ಏನು ಚಿನ್ನು ಇದು? ರಾಗಿ ಮಾಲ್ಟ್ ಅಲ್ವಾ? ಮಮ್ಮಿಗೆ ಬೇಕು ಇದು, ನಿಂಗಿಲ್ಲ ಚಿನ್ನು. ನೋಡಿ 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 ನೋಡಿ, ಏನು ಕ್ಯೂಟಾಗಿ ಎರಡು ಕಾಲ ಮೇಲೆ ಎರಡು ಕಾಲ ಮೇಲೆ ವಾಕ್ ಮಾಡೋದವಳು ಈ ಥರ. ಈಶಾನಿ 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 ಈಶಾನಿ. ಊಟ ಮಮ್ಮ ಮೂಟ ಮಮ್ಮ ಮೂಟ, ನ್ಯಾಮ್ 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 ನ್ಯಾಮ್. Tasty tasty food, tasty tasty food. ಮಮ್ಮ ಮೂಟ ಮಮ್ಮ ಮೂಟ. ಯಾರಿಗೆ ಬೇಕು? ಚಿನ್ನುಗೆ ಬೇಡ, ಪುಟ್ಟಿಗೆ ಬೇಡ. ಊಟ ಮಮ್ಮ ಮೂಟ. ಕಳ್ಳಿ ಇವಳು, ಇವಳಿಗೆ ಕೊಡೋಕ್ಕಾಗಲ್ಲ ನಾನು. ಸ್ಪೀಕ್, ಕೊಡು ಮಮ್ಮಿ ಅಂತ ಬೈ ನನಗೆ, ಬೈ ಬೈ ನೋಡೋಣ ಹೆಂಗೆ ಬೈತೀಯ. ಹಾಂ ಹಾಗೆ ಕೋಪ ಕೋಪ ಬಂದ್ಬಿಡುತ್ತೆ. ಬಾ. ಚಿನ್ನು ಊಟ ಮಾಡ್ಬಾ.
ಆಯಿತಾ? ಇಷ್ಟ ಆಯಿತಾ? ಸಮಾಧಾನ ಆಯಿತಾ? ಖುಷಿ ಆಯಿತಾ? ಇಷ್ಟ ಆಯಿತಾ? ಒಟ್ಟಿನಲ್ಲಿ ನಾನೇನು ತಿಂತಾಯಿದ್ರೆ ಅದು ಬೇಕು. ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ, ಇರಲಿ ಪಾಪ ಹೋಗಲಿ ಮಗು ಅಂತ. ಬಾಯ್ಲ್ಡ್ ವೆಜಿಟೇಬಲ್ ಆಮೇಲೆ ಟೂ ತರ್ಟಿ ಕೊಡ್ತೀನಿ. ಕ್ಯಾರೆಟು, ಪಂಪ್ಕಿನ್ ಇದೆ, ಸ್ವೀಟ್ ಪಂಪ್ಕಿನು, ಕ್ಯಾರೆಟು ಅಷ್ಟೇ. ಅಯ್ಯೋ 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 ಅಯ್ಯೋ, ಓಲ ಲ ಲ ಲ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಹೆಸರು ಕಾಳು, ಸಬ್ಸಿಗೆ ಸೊಪ್ಪು ಮತ್ತು ಹಸಿ ಈರುಳ್ಳಿ ಸೊಪ್ಪನ್ನ ಹಾಕಿ ಒಂದು ದಾಲ್ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದೆ. ಹಸಿ ಈರುಳ್ಳಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಫ್ರೆಶ್ ಆಗಿತ್ತು, ರಿಲಯನ್ಸ್ ಮಾರ್ಟಲ್ಲಿ ತೊಗೊಂಡು ಬಂದಿದ್ದೀನಿ. ಆಮೇಲೆ ಒಂದೇ ಒಂದು ಹುಳಿ ಟೊಮೊಟೊ, ಒಂದು ಹುಳಿ ಟೊಮೊಟೊ ಸಾಕು, ಮತ್ತಿನ್ನೇನು ಹುಣಸೆ ರಸ ಎಲ್ಲ ಇಲ್ಲ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸಿವೆ ಒಗ್ಗರಣೆ ಹಾಕ್ತೀನಿ. ತದನಂತರ ಸ್ವಲ್ಪ ಹಿಂಗೆ ಕೂಡ ಹಾಕ್ತಾಯಿದ್ದೀನಿ. ಹಿಂಗು ಖಾಲಿ ಆಗಿದೆ, ಸ್ವಲ್ಪನೇ ಇತ್ತು. ಇನ್ನು ತರಬೇಕು ದೊಡ್ಡದಾಗಿರೋ ಎಲ್ ಜಿ ಡಬ್ಬನೋ ಯಾವುದಾದ್ರೂ ಆಶೀರ್ವಾದ ಹಿಂಗೆ ತೊಗೊಂಬರ್ಬೇಕು. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ತದನಂತರ ಹಸಿಮೆಣ್ಸಿನ್ಕಾಯಿ ಒಂದು ಎಂಟು ತೊಗೊಂಡಿದ್ದೀನಿ, ಖಾರ ಇದೆ. ಇದು ಹೆಸರು ಕಾಳು ಪಲ್ಯ ಸ್ವಲ್ಪ ಸ್ಪೈಸಿಯಾಗಿದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಇವಾಗ ಎಣ್ಣೆಯಲ್ಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ಈರುಳ್ಳಿ, ಆಮೇಲೆ ಇದು ಹಸಿ ಈರುಳ್ಳಿ ಸೊಪ್ಪು, ಸೊಪ್ಪು ಅಂತ ಹೇಳ್ತೀವಿ, ಈರುಳ್ಳಿ ಪಲ್ಯ ಅಂತಾರೆ, ಈರುಳ್ಳಿ ಹಸಿ ಸೊಪ್ಪು ಅಂತಾರೆ. ನಾರ್ತ್ ಕರ್ನಾಟಕನಲ್ಲಿ ಜಾಸ್ತಿ ಹುಬ್ಬಳ್ಳಿ, ಧಾರವಾಡ, ಬೆಳಗಾಂ ಸೈಡು ಜಾಸ್ತಿ ಜೋಳದ ರೊಟ್ಟಿ ಜೊತೆಗೆ ಅದನ್ನು ಉಪಯೋಗಿಸ್ತಾರೆ. ಮತ್ತು ಹಸಿಯಾಗಿಯೂ ತಿಂತಾರೆ, ಮತ್ತು ಹಸಿ ಈರುಳ್ಳಿ ಸೊಪ್ಪಿನ ಪಲ್ಯ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ತೀನಿ. ಸೊ ಅದೇ ಹಸಿ ಈರುಳ್ಳಿ ಸೊಪ್ಪು ನಂಗೆ ತುಂಬ ಇಷ್ಟ. ಸೀಸನ್ ಇದ್ದಾಗ ಅದನ್ನು ಬಿಡದಲೇ ನಾವು ಉಪಯೋಗಿಸ್ಬೇಕು. ಏನಕ್ಕೆ ಅಂದರೆ ಅದು ಒಂದು ಇದು ನೋಡಿ, ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಿ ಇವಾಗ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲೇ ಬಾಡಿಸ್ಕೊಂಬಿಡೋಣ. ಎಲ್ಲ ಸೊಪ್ಪುಗಳ್ನು ನಾನು ತೊಳೆದಿದ್ದೀನಿ, ಆಮೇಲೆ ಹಾಗೆ ಹಾಕಿದಾರೇನೋ ಅಂದ್ಕೊಳ್ಬೇಡಿ. ಅದನ್ನೆಲ್ಲ ಇದರಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದರೆ ತುಂಬ ಲೆಂದಿ ಆಗಿರೋ ಒಂದು ಏನು ರೆಸಿಪಿ ವ್ಲಾಗ್ ಆಗುತ್ತೆ. ತರಕಾರಿ ಆಗಲಿ ಸೊಪ್ಪಾಗಲಿ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ನಾವು ಒಗ್ಗರಣೆಗೆ ಆಮೇಲೆ ಪಲ್ಯ ಸಾಂಬಾರು ಮಾಡೋಕ್ಕೆ ಉಪಯೋಗಿಸೋದು. ಅದೆಲ್ಲ ಚೆನ್ನಾಗಿ ಬಾಡಿಸಿ ಆದಮೇಲೆ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇವಾಗ ಒಂದು ಹುಳಿ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಹುಳಿ ಟೊಮೊಟೊ ಬೇಕು ಅಂದರೆ ನೀವು ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು. ಇವಾಗ ಹೆಸರು ಕಾಳು ನಾನು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಬೇಕು ಅಂದರೆ ನೆನೆಸಿ ಕೂಡ ನೀವು ಬೇಯಿಸ್ಬೋದು, ಇಲ್ಲ ಅಂದರೆ ಅದನ್ನು ಹುರಿದು ಕೂಡ ಬೇಯಿಸ್ಬೋದು. ನಾನು ಒಂದು ಎರಡು ಅವರ್ ನೆನೆಸಿದ್ದೆ ನೀರಲ್ಲಿ ಹೆಸರು ಕಾಳನ್ನ. ಅದನ್ನು ಇವಾಗ ಕುಕ್ಕರಲ್ಲಿ ಐದು ವಿಸಿಲ್ ಮಾಡಿಬಿಟ್ಟು ಈಗ ಬೆಂದಿರೋ ಹೆಸರು ಕಾಳನ್ನ ಈ ಒಗ್ಗರಣೆ ಏನಿದೆಯಲ್ಲ ಇದ್ರ ಜೊತೆ ಮಿಕ್ಸ್ ಮಾಡೋದು ಅಷ್ಟೇ. ನಿಮಗೆ ಸ್ವಲ್ಪ ನೀರು ಬೇಕು ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಬಟ್ಲು ಒಂದು ಸಣ್ಣ ಕಾಫಿ ಲೋಟದಲ್ಲಿ ನೀರು ಹಾಕಬೇಕು. ತುಂಬ ತಿಳಿಯಾಗಿ ಸಾರು ಥರ ಮಾಡಬಾರ್ದು, ಯಾಕೆಂದರೆ ಸೊಪ್ಪಿನ ರಸ ಮತ್ತು ಒಂದು ಏನದು ಹೆಸರು ಕಾಳಿನ ಒಂದು ರಸ ಬಿ ಇರುತ್ತಲ್ಲ, ಅದು ಅಷ್ಟೊಂದು ಚೆನ್ನಾಗಿ ಟೇಸ್ಟ್ ಕೊಡಲ್ಲ. ನೀರು ಜಾಸ್ತಿ ಹಾಕಿಬಿಟ್ರೆ ಟೇಸ್ಟ್ ಕೊಡಲ್ಲ. ಆ ರಸದಲ್ಲಿನೇ ಅದು ಪಲ್ಯ ಆಗಬೇಕು ಅಂತ. ಇವಾಗ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಇದನ್ನು ನಾವು ಚೆನ್ನಾಗಿ ಹಬೆಯಲ್ಲಿ ಬೇಯಿಸ್ಬಿಟ್ರೆ ಪಲ್ಯ ಊಟಕ್ಕೆ ರೆಡಿ ಆಗುತ್ತೆ. ನೋಡಿ, ಮುಚ್ಚಿದ್ದೀನಿ.
Hi hi hello welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವಾಗ ಇಲ್ಲೊಂದು ಕುಕ್ಕರ್ ಇದೆ, ಖಾಲಿ ಇದೆ. ಚಪಾತಿಗೆ ಸೌಟು ಬೇಕು. ಇದೆರಡನ್ನು ವಾಶ್ ಮಾಡಬೇಕು. ವಾಶ್ ಮಾಡೋ ಪಾತ್ರೆಗಳೇ ತುಂಬಿರುತ್ತೆ ನಮ್ಮ ಮನೇಲಿ, ತುಂಬ ಕಷ್ಟ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಇದು ತರಕಾರಿ ಕಟ್ ಮಾಡಿದೆ. ಅಲ್ಲೊಂದಿಷ್ಟು ಸೊಪ್ಪು ತಂದರೆ ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ ಸೊಪ್ಪು, ಅದನ್ನು ಕ್ಲೀನ್ ಮಾಡಬೇಕು. ಮತ್ತು ಈರುಳ್ಳಿ ಸೊಪ್ಪು ಸ್ವಲ್ಪ ಎಲ್ಲೋ ಆಗಿತ್ತು ಅಂದರೆ, ಸ್ವಲ್ಪ ಒಣಗೋಗಿರೋ ಥರ ಇತ್ತು ಅಂದರೆ, ಮತ್ತು ಹಿಂದೆ ಟೇಲ್ ಥರ ಇರುತ್ತಲ್ಲ, ಬಾಲ ಶಾರ್ಪಾಗಿ, ಅದನ್ನು ಎಲ್ಲ ಕಟ್ ಮಾಡಬೇಕು, ಸಣ್ಣದಾಗಿ ಕ್ಲೀನ್ ಮಾಡಬೇಕು. ಸಬ್ಬಕ್ಕಿ ಸೊಪ್ಪನ್ನು ಕ್ಲೀನ್ ಮಾಡಬೇಕು, ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ವಾಶ್ ಮಾಡಿ ವಾಶ್ ಮಾಡಿ ಕಟ್ ಮಾಡಬೇಕು. ಎಲೆಕೋಸಾಗಲಿ ಈರುಳ್ಳಿ ಸೊಪ್ಪಾಗಲಿ, ನಾನು ಯಾವುದೇ ತರಕಾರಿ ಸೊಪ್ಪು ತಂದ್ರೂ ಇದು ತೊಳಿದಲ್ಲೇ ಮಾಡಬೇಕು. ಇದು ತೊಳಿದಲ್ಲೇ ಮಾಡಿದ್ರೆ ಟೇಸ್ಟು, ಟೇಸ್ಟ್ಗಿಂತ ಹೈಜೆನಿಕ್ ಅಂದರೆ ಏನು ಕೆಮಿಕಲ್ ಹಾಕಿರ್ತಾರೆ, ಅದು ಎಲ್ಲೆಲ್ಲಿಂದ ಅದು ಬಿದ್ಕೊಂಡು ಒದ್ದಾಡಿಕೊಂಡು ಮ ನಮ್ಮ ಮನೆಯವ್ರಿಗೂ ಬಂದಿರುತ್ತೆ, ಮಣ್ಣಲ್ಲಿ ಬಿದ್ದಿರ್ಬೋದು, ಆ ಮೂಟೆ ಈ ಮೂಟೆ. ಸೊ ಹಾಗಾಗಿ ಯಾವುದೇ ಸೊಪ್ಪಿರಲಿ ತರಕಾರಿ ಇರಲಿ ಅದನ್ನ ನೀಟಾಗಿ ನಾವು ಉಪ್ಪು ನೀರಲ್ಲಿ ವಾಶ್ ಮಾಡಬೇಕು. ಎಲೆಕೋಸನ್ನು ಅಷ್ಟೇ, ಎಲೆಕೋಸು ಒಂದು ಮಾತ್ರ ಕಟ್ ಮಾಡಿ ಆದಮೇಲೆ ಅದನ್ನು ನಾವು ವಾಶ್ ಮಾಡಬೇಕು. ಏಕೆಂದರೆ ಅದು ಎಲೆಕೋಸು ಫುಲ್ ಬಾಲ್ ಥರ ಇರುತ್ತೆ, ಒಂದೊಂದೇ ಎಲೆ. ಅದು ಹೇಗೆ ಅದು ಸಣ್ಣ ಬ ಒಂದು ಎಲೆಕೋಸು ಹುಟ್ಟಬೇಕಾದ್ರೆ ಅದಕ್ಕೆ ಕೆಮಿಕಲ್ ಜಾಸ್ತಿ, ಎಲೆಕೋಸಿಗೆ ರಾಸಾಯನಿಕನ ಬಳಸ್ತಾರೆ, ಸಿಂಪಡಿಸ್ತಾರೆ, ಕೆಮಿಕಲ್ ಹಾಕ್ತಾರೆ. ಅದಕ್ಕೋಸ್ಕರನ ಅದನ್ನು ಹಾಗೆ ತಿಂದರೆ ಮುಂದೆ ದೊಡ್ಡ ದೊಡ್ಡ ಕಾಯಿಲೆಗಳು, ಕ್ಯಾನ್ಸರ್ ಥರ ದೊಡ್ಡ ದೊಡ್ಡ ಕಾಯಿಲೆಗಳು ಬರಲ್ಲ ಚಾನ್ಸಸ್ ಇರುತ್ತೆ. ಎಲೆಕೋಸನ್ನು ಅಷ್ಟೇ, ನೀವು ಅದು ಪಲ್ಯ ಹಾಗೆ ಮಾಡಿದ್ರೆ ಟೇಸ್ಟ್ ಆಗಲ್ಲ, ಹೀಗೆ ಮಾಡಿದ್ರೆ ಟೇಸ್ಟ್ ಆಗಲ್ಲ, ತೊಳಿದಲ್ಲೇ ಮಾಡಬೇಕು ಅಂತ ಯಾವತ್ತೂ ಅದನ್ನು ಆ ಥರ ಒಂದು ಇದನ್ನ ಇಟ್ಕೊಂಡು ಬ ಇಟ್ಕೊಳ್ಬಾರ್ದು ಒಂದು ಮೂಢನಂಬಿಕೆನ. ನೀಟಾಗಿ ಅದನ್ನ ಎಲೆಕೋಸನ್ನ ಫಸ್ಟ್ ಮೇಲ್ಗಡೆ ಎಲ್ಲ ವಾಶ್ ಮಾಡಿ ಅದ್ರ ಮೇಲ್ಗಡೆ ಇರೋ ಒಂದು ಎರಡು ಮೂರು ಎಲೆಗಳನ್ನ ತೆಗೆದು ಬಿಸಾಕಿ, ಆಮೇಲೆ ಅದನ್ನ ಒ ಮತ್ತೆ ಸೈಡಲ್ಲಿ ಗಡ್ಡೆ ಇರುತ್ತಲ್ಲ, ಮಧ್ಯದಲ್ಲಿ ಗಡ್ಡೆ ಇರುತ್ತೆ, ಆ ಗಡ್ಡೆನೂ ಕೂಡ ತೆಗೆದು ಬಿಸಾಕಿ, ಆಮೇಲೆ ಎಲೆಕೋಸನ್ನ ನಮಗೆ ಎಷ್ಟು ಸಣ್ಣದಾಗಿ ಬೇಕೋ ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಉಗುರು ಬಿಸಿ ನೀರಲ್ಲಿ ಕಲ್ಲು ಉಪ್ಪು ಹಾಕಿ ಒಂದು ನಾಲ್ಕು ನಿಮಿಷ ಆ ನೀರಲ್ಲಿ ಎಲೆಕೋಸನ್ನ ಬಿಡಬೇಕು. ಒಂದು ಸಾರಿ ಅದನ್ನು ತೆಗಿಬೇಕು. ಮತ್ತು ಅಗೇನ್ ಒಳ್ಳೆ ನೀರಲ್ಲಿ ಅದನ್ನು ಇಟ್ಬಿಟ್ಟು ಮತ್ತೆ ಒಂದು ಎರಡು ನಿಮಿಷ ಒಳ್ಳೆ ನೀರಲ್ಲಿ ಇಟ್ಬಿಟ್ಟು ಮತ್ತೆ ತೆಗೆದು ಒಂದು ಜರಡಿ ಥರ ಬರುತ್ತಲ್ವ, ಜರಡಿ, ತೂತಿನ ಜಾಲರಿ ಜ ಜರಡಿ ಇರುತ್ತಲ್ಲ, ಅದರಲ್ಲಿ ಹಾಕಿ ಇಟ್ಬಿಟ್ರೆ ನೀರೆಲ್ಲ ಹೋಗ್ಬಿಡುತ್ತೆ. ಒಂದು ಹತ್ತು ನಿಮಿಷ ಇಟ್ಟರು ನೀರೆಲ್ಲ ಹೋಗ್ಬಿಡುತ್ತೆ. ನಿಮ್ಗೆ ಇನ್ನೂ ಅರ್ಜೆಂಟ್ ಇದೆ ಅಂದರೆ ಫ್ಯಾನ್ ಕೆಳಗಡೆ ಐದು ನಿಮಿಷ ಇಟ್ರು ನೀಟಾಗಿ ಒಣಗುತ್ತೆ, ಬಿಸಿಲಿದೆ. ಸೊ ಹಾಗೆ ನಾನು ಎಲ್ಲ ತರಕಾರಿನ ನೀಟಾಗಿ ವಾಶ್ ಮಾಡಿನೇ ಯಾವಾಗಲೂ ನಾನು ತ ಪಲ್ಯ, ಸಾಂಬಾರು ಇದೆಲ್ಲನೂ ಮಾಡೋದು. ಇದು ಕಟ್ ಮಾಡಿರೋದು, ಇದನ್ನು ವಾಶ್ ಮಾಡಬೇಕು. ಪಾತ್ರೆ ತುಂಬ ಇದೆ, ವಾಶ್ ಮಾಡಬೇಕು. ಕೆಲಸ ಇದೆ ನನಗೆ ತುಂಬ ಜಾಸ್ತಿ ಇದೆ. ಊಟ ಮಾಡಿಲ್ಲ, ಬೆಳಗ್ಗೆ ತಿಂಡಿ ತಿಂದಿಲ್ಲ, ರಾಗಿ ಮಾಲ್ಟ್ ಕುಡಿದೆ. ಹೀಗೆ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿದ್ದೀನಿ. ಹೆಸರು ಕಾಳು ಆಮೇಲೆ ಸಬ್ಬಕ್ಕಿ ಸೊಪ್ಪು ಎಲ್ಲ ಹಾಕಿ ಒಂದು ಪಲ್ಯ ಮಾಡಿಕೊಂಡೆ. ಇವಾಗ ಒಂದು ಮೂರು ಚಪಾತಿ ಸಣ್ಣ ಸಣ್ಣದಾಗಿ ಮೀಡಿಯಮ್ ಸೈಜಲ್ಲಿ, ತುಂಬ ದೊಡ್ಡದಲ್ಲ. ನಮ್ಮಮ್ಮ ಅದೆಲ್ಲ ಮಾಡ್ತಾರಲ್ಲ ಇಷ್ಟಿಷ್ಟು ದೊಡ್ಡದು, ಅಷ್ಟು ದೊಡ್ಡದು ಮಾಡಲ್ಲ. ತವಾನು ದೊಡ್ಡದೇ ಇದೆ, ನಮ್ಮ ಮನೇಲಿ ತವಾ ತುಂಬ ದೊಡ್ಡದಿದೆ. ಇದರಲ್ಲಿ ಒಬ್ಬಟ್ಟು, ಆಲೂ ಪರೋಟ, ಆಲೂ ಪರೋಟನೂ ಒಂದು ದಿವಸ ಮಾಡಬೇಕು. ಒಬ್ಬಟ್ಟು ಮಾಡೋದು, ಆಲೂ ಪರೋಟ ಮಾಡಬೇಕು. ಆಮೇಲೆ ತವಾನಲ್ಲೇ ಮಾಡೋದು. ತಾಲಿಪೀಟು, ಅಕ್ಕಿ ರೊಟ್ಟಿ. ಸೊ ರಾಗಿ ತಾಲಿಪೀಟು ಕೂಡ ಚೆನ್ನಾಗಿರುತ್ತೆ, ಅದನ್ನು ಒಂದು ದಿವಸ ಮಾಡ್ತೀನಿ. ನಾನು ಮಾಡೋ ಅಡುಗೆಗಳೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಸ್ಪೈಸಿ ಇಷ್ಟಪಡ್ತೀನಿ ನಾನು. ಆಯಿಲ್ ಕಡಿಮೆ ಬಳಸ್ತೀನಿ ಅಡುಗೆಗಳಿಗೆ, ಆದರೆ ಸ್ವಲ್ಪ ನನಗೆ ಸ್ಪೈಸಿ ಇರಬೇಕು, ಸಪ್ಪೆ ಇರಬಾರ್ದು. ಉಪ್ಪು ಹುಳಿ ಸ್ವಲ್ಪ ಖಾರ ಎಲ್ಲ ಸ್ವಲ್ಪ ಮುಂದೆ ಇರಬೇಕು. ನುಗ್ಗೆಕಾಯಿ ಸಾರು ಮಾಡಿದ್ರೆ ಸ್ವಲ್ಪ ಅದು ಹುಳಿ ಹುಣಸೆ ರಸ ಸ್ವಲ್ಪ ಚೆನ್ನಾಗಿ ಹಾಕಬೇಕು. ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಹಾಕಬೇಕು. ಕ್ವಾಂಟಿಟಿ ಎಷ್ಟಿರುತ್ತೆ ಅಷ್ಟು ನೋಡಿಕೊಂಡು. ನಾನು ನುಗ್ಗೆಕಾಯಿ ಸಾಂಬಾರಿಗೆ ಹುಳಿ ಟೊಮೊಟೊ ಹಾಕಲ್ಲ. ಆದಷ್ಟು ಟೊಮೊಟೊ ಹಾಕಿದ್ರೆ ಅದನ್ನ ಬೇಯಿಸಿ ಅದನ್ನು ಪೇಸ್ಟ್ ಮಾಡಿ ಶೋಧಿಸಿ ಹಾಕಿಸ್ ಹಾಕ್ತೀನಿ. ಅದ್ರ ಜೊತೆಗೆ ಹುಣಸೆ ರಸ ಹಾಕಿದ್ರೆ ನುಗ್ಗೆಕಾಯಿ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗ ಕೆಡೋದಿಲ್ಲ ಕೂಡ ಅಂತ ಹೇಳ್ತೀನಿ. ಇವಾಗ ಈ ಬಾಗಿಲು ತೆಗೆದಿದ್ದೀನಿ, ಇಲ್ಲಿ ಗಾಳಿ ಬರ್ತಾ ಇದೆ. ಒಂದು ಮೂರು ಚಪಾತಿ, ಚಪಾತಿನ ಪದ್ರ ಚಪಾತಿನಾದರೂ ಮಾಡ್ಕೊಳ್ಬೋದು. ನಾನು ಚಪಾತಿ ಮಾಡೋದು ಹೇಗೆ ಅಂದರೆ ಒಂದು ಎರಡು ಮೂರು ಥರ ನಾಲ್ಕು ಥರನೂ ಮಾಡ್ತೀನಿ. ನಾನು ಯಾವಾಗಲೂ ರೆಗ್ಯುಲರಾಗಿ ಮಾಡೋದು ಅಂದರೆ ಈಸಿಯಾಗಿರೋ ಒಂದು ಮೆಥಡ್ ಅಂದರೆ ಲಟ್ಸೋದು ಮೂರು ಒಂದು ಸಾರಿ ಹೀಗೆ ಒಂದು ಸಾರಿ ಮಡ್ಚೋದು, ಮತ್ತು ಅಗೇನ್ ಹಿಂಗೆ ಟ್ರಯಾಂಗಲ್ ಶೇಪಲ್ಲಿ ಮಡಚಿ ಅದಕ್ಕೆ ಹಿಟ್ಟು ಬಿಟ್ಟು ಹಿಟ್ಟನ್ನ ಆ ಕಡೆ ಈ ಕಡೆ ಸವರ್ಬಿಟ್ಟು ಲಟ್ಸೋದು. ಇವಾಗ ಒಣ ಹಿಟ್ಟು ಫ್ರಿಜ್ಜಲ್ಲಿದೆ, ತೊಗೊಂಡು ಬರ್ತೀನಿ.
ಫ್ರಿಜ್ಜಲ್ಲಿ ಒಣ ಹಿಟ್ಟಿಟ್ಟಿದ್ದೆ, ಇವಾಗ ತೊಗೊಂಡು ಬಂದಿದ್ದೀನಿ. ಇವಾಗ ಮೂರು ಚಪಾತಿಗೆ ಮೂರು ಸಣ್ಣ ಸಣ್ಣ ಈ ಥರ ಬಾಲ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಚಪಾತಿ ಮಾಡ್ತೀನಿ. ಆಮೇಲೆ ಸಾಲೆಡ್ ರೆಡಿ ಮಾಡಿಟ್ಟಿದ್ದೀನಿ, ಕಟ್ ಮಾಡಿ ರೆಡಿಯಾಗಿ ಇಟ್ಬಿಟ್ಟಿದ್ದೀನಿ. ನನಗೆ ಚಪಾತಿ ರೊಟ್ಟಿಗೆ ಸಾಲೆಡ್ ತಿನ್ನಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಕೆಲವೊಂದು ಸಾರಿ ಕಟ್ ಮಾಡೋದಕ್ಕೆ ಸ್ಯಾಲಡ್ಗೆಲ್ಲ ತುಂಬ ಬೋರ್ ಆಗುತ್ತೆ, ಕೆಲವೊಂದು ಸಾರಿ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ, ಖುಷಿ ಇರುತ್ತೆ. ಲಟ್ಟಣಿಗೆ ಹುಡುಕ್ತಾ ಇದ್ದೀನಿ, ಲಟ್ಟಣಿಗೆ ಲಟ್ಟಣಿಗೆ. ಸೊ ಇವಾಗ ಲಟ್ಟಣಿಗೆ ಸಿಕ್ತು. ತುಂಬ ಹೊಟ್ಟೆ ಹಸಿತಾ ಇದೆ. ರಾಗಿ ಮಾಲ್ಟ್ ಕುಡ್ದೀನಿ, ಗ್ರೀನ್ ಟೀ ಕುಡ್ದಿದ್ದೀನಿ, ಜಿಮ್ಗೆ ಹೋಗಿ ಬಂದೆ. ಅಲ್ಲಿ ಒನ್ ಅವರ್ ಎಕ್ಸಸೈಸ್ ಮಾಡಿದೆ. ಜಿಮ್ಗೆ ಏನಕ್ಕೆ ಹೋದೆ ಅಂದರೆ, ನಾನು ಊರಿಗೆ ಹೋದಾಗಿಂದ ತವ್ರ ಮನೆಗೆ ಹೋದ್ನಲ್ಲ ಯಾವತ್ತು ಮಂಗಳವಾರ ದಿವಸ, ಆಯಿತು ಒಂದು ವೀಕ್ ಮೇಲೆ ಆಯಿತು ಅಂದ್ಕೊಳ್ತೀನಿ. ಅದೇ ಏನದು ಗಣಪತಿ ಇಟ್ಟಿರೋ ಐದನೇ ದಿವಸ ಟ್ಯೂಸ್ಡೇ ನಾನು ಹೋದೆ. ಅಂದರೆ ಅವತ್ತಿಂದ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯಿತು ನಾನು ಜಿಮ್ಗೆ ಹೋಗಿರಲಿಲ್ಲ. ಮತ್ತು ನಾನು ಆಮೇಲೆ ಯೋಚನೆ ಮಾಡಿದೆ, ಮತ್ತೆ ನನಗೆ ಸುಮ್ಮನೆ ಯಾಕೆ ಜಿಮ್ಗೆ ಪೇ ಮಾಡ್ತಾಯಿದ್ದೀನಿ, ಒನ್ ಇಯರ್ದೆಲ್ಲ ಪೇ ಮಾಡಿಬಿಟ್ಟಿದ್ದೀನಿ, ಹೋಗಬೇಕು, ಅದು ಆರೋಗ್ಯಕ್ಕೆ ಒಳ್ಳೆಯದು. ಮನೆಯಲ್ಲಿ ವಾಕ್ ಕೂಡ ಆಗಲ್ಲ ಸರಿಯಾಗಿ, ಟ್ರೆಡ್ಮಿಲಲ್ಲಾದರೆ ಸ್ವಲ್ಪ ಕಾರ್ಡಿಯೋ ಎಲ್ಲ ಮಾಡ್ಬೋದು ಅಂತ ಒನ್ ಅವರ್ ನಾನು ನನ್ನ ಜಿಮ್ ಎಕ್ಸಸೈಸ್ನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಚಪಾತಿ ಬೇಗ ಬೇಗ ಮಾಡ್ತೀನಿ. ಇವಾಗ ಏನೂ ಮಾತಾಡಲ್ಲ, ಸೈಲೆಂಟಾಗಿರ್ತೀನಿ. ಇವಾಗ ಫಾರ್ವರ್ಡ್ ಅಂದರೆ ಫಾಸ್ಟ್ ಮಾಡ್ತೀನಿ. ಸೊ ಚಪಾತಿ ಮಾಡೋದು ಎಲ್ರಿಗೂ ಗೊತ್ತಿದೆ ನೋಡಿ. ಈ ಥರ ಟ್ರಯಾಂಗಲ್ ಶೇಪಲ್ಲಿ ಹೀಗೆ ಫಸ್ಟು ಒಂದು ಮ ಇದು ಅರ್ಧ ಚಂದ್ರ, ಫುಲ್ ರೌಂಡ್ ಇರುತ್ತೆ, ಅರ್ಧ ಚಂದ್ರ ಮಾಡ್ತೀನಿ. ಅದಾದ ನಂತರ ಹೀಗೆ ಮಾಡ್ತೀನಿ. ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಹಚ್ಚಿ ಹೀಗೆ ಮಾಡ್ತೀನಿ. ಎಣ್ಣೆ ಹಚ್ಚಿದ್ದೀನಿ ಆಲ್ರೆಡಿ, ಇನ್ನೂ ಒಂದು ಸಾರಿ ಹಚ್ತೀನಿ. ಸೊ ಹೀಗೆ ನಮ್ಮ ಇಶಾನಿಗೆ ಪೆಡಿಗ್ರಿ ಕೊಟ್ಟೆ, ಅವಳು ತಿನ್ಕೊಂಡು ಮಲಗಿದಾಳೆ. ನೋಡೋಣ, ಮಲಗಿದಾಳೆ ಎದ್ದಿದ್ದಾಳೆ. ಪಟ ಪಟ ಇವಾಗ ಚಪಾತಿ ಮಾಡ್ತಾ ಇರ್ತೀನಿ.
ಇವಾಗ ಮೂರು ಚಪಾತಿ ಮಾಡ್ಕೊಂಡಿದ್ದೀನಿ. ಮಿಕ್ಕಿರೋ ಹಿಟ್ಟನ್ನ ಹಾಗೆ ಇಟ್ಟಿದ್ದೀನಿ, ರಾತ್ರಿ ಊಟಕ್ಕಾಗುತ್ತೆ ಹಿಟ್ಟು. ಇವಾಗ ಎರಡು ಚಪಾತಿ ತಟ್ಟೆಗೆ ಬಡಿಸ್ಕೊಂಡು ಅದಕ್ಕೆ ಜೊತೆಗೆ ಸ್ವಲ್ಪ ನೋಡಿ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಆಮೇಲೆ ಸಬ್ಸಿಗೆ ಮತ್ತು ಹೆಸರು ಕಾಳಿನ ಪಲ್ಯ ಏನು ದಾಲ್ ಇದೆಯಲ್ಲ ಅದನ್ನು ಬಡಿಸ್ಕೊಳ್ತೀನಿ ಎಷ್ಟು ಬೇಕಷ್ಟು. ಅದ್ರ ಜೊತೆಗೆ ಉಪ್ಪಿನಕಾಯಿ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ನನಗೇನೋ ಇಷ್ಟ ಆಗಲ್ಲ ಉಪ್ಪಿನಕಾಯಿ. ಕೆಲವೊಂದು ಸಾರಿ ಪಲ್ಯನೇ ಟೇಸ್ಟಿಯಾಗಿರುತ್ತಲ್ಲ, ಅದಕ್ಕಾಗಿ ಏನು ಪಲ್ಯ ಇಲ್ಲ ಅಂದರೆ ಉಪ್ಪಿನಕಾಯಿ, ತುಪ್ಪ, ಚಟ್ನಿ ಪುಡಿ ತಿನ್ಬೋದು. ಆಮೇಲೆ ಸಲಾಡ್ ಏನೇನೆಂದರೆ ಸೌತೆಕಾಯಿ ಇದೆ, ಆಮೇಲೆ ಏನದು ಮೆಂತ್ಯ ಸೊಪ್ಪಿದೆ, ವಾಶ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಹಸಿ ಈರುಳ್ಳಿ ತಪ್ಪಲ ಸೊಪ್ಪು ಇರುತ್ತಲ್ಲ ಅದನ್ನು ವಾಶ್ ಮಾಡಿ ಕಟ್ ಮಾಡಿ ನಾನು ಸಾಲಡ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ ಕೂಡ ಇದೆ. ಇದೇ ನೋಡಿ ದಾಲು ಮತ್ತು ಚಪಾತಿ, ಹೆಸರು ಕಾಳು ಸಬ್ಸಿಗೆ ಸೊಪ್ಪಿನ ಪಲ್ಯ ಬಿಸಿ ಬಿಸಿಯಾಗಿದೆ, ಸ್ಪೈಸಿಯಾಗಿದೆ. ಮತ್ತು ಬಿಸಿ ಬಿಸಿಯಾಗಿರೋ ಚಪಾತಿ, ಅದ್ರ ಮೇಲೆ ಸ್ವಲ್ಪ ತುಪ್ಪ, ಏನು ಖುಷಿ ಆಗುತ್ತೆ ಅಂದರೆ ಸಾಲಡ್ ನೋಡಿ ಮೆಂತ್ಯ ಸೊಪ್ಪು, ಸೌತೆಕಾಯಿ, ಹಸಿ ಈರುಳ್ಳಿ ಸೊಪ್ಪು, ಸ್ಪ್ರಿಂಗ್ ಆನಿಯನ್ ಅಂತ ಹೇಳ್ತಾರಲ್ಲ ಅದು ತುಂಬ ಒಳ್ಳೆಯದು. ಇದೆಲ್ಲನೂ ನಮ್ಮ ಜೀರ್ಣಕ್ಕೆ, ಆಮೇಲೆ ಡೈಜೆಷನ್ಗೆ, ಆಮೇಲೆ ಒಂದು ಡಯಟ್ ಮಾಡೋದಕ್ಕೆ ಒಳ್ಳೆ ಹೆಲ್ದಿ ಡಯಟ್ ಫುಡ್ ಅಂತ ಹೇಳ್ಬೋದು. ರಿಚ್ ಇನ್ ಫೈಬರ್ ಇರೋ ಫುಡ್ ಇದೆಲ್ಲನೂ. ಇದು ಜೋಳದ ರೊಟ್ಟಿ ಇದ್ದರೂ ಗ್ಲೂಟನ್ ಫ್ರೀ ಇರುತ್ತೆ, ಇನ್ನೂ ಒಳ್ಳೆಯದು. ಜೋಳದ ರೊಟ್ಟಿ ಬೇಗ ಡೈಜೆಷನ್ ಆಗುತ್ತೆ ಮತ್ತು ಕ್ಯಾಲರೀಸ್ ಅಷ್ಟೊಂದು ಅದರಲ್ಲಿ ಇದು ಆಗಲ್ಲ. ಗ್ಲೂಟನ್ ಫ್ರೀ ಇರೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಜೋಳದ ರೊಟ್ಟಿ. ಆಮೇಲೆ ಇದೆಲ್ಲನೂ ರಿಚ್ ಇನ್ ಫೈಬರ್ ಇರೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗಾಗಿನೇ ಹುಬ್ಬಳ್ಳಿ, ಧಾರವಾಡ ಮತ್ತು ಬೆಳಗಾಂ ಸೈಡೆಲ್ಲನೂ ದಿನಾಲೂ ಜೋಳದ ರೊಟ್ಟಿ, ತರಾವರಿ ಪಲ್ಯಗಳು, ಚಟ್ನಿ ಪುಡಿಗಳು ಮತ್ತು ಸಾಲಡ್ಗೆ ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಸೌತೆಕಾಯಿ ಇದೆಲ್ಲನೂ ಅವರು ಯಥೇಚ್ಛವಾಗಿ ಅವ್ರ ದಿನದ ಊಟದಲ್ಲಿ ರೊಟ್ಟಿ ಜೊತೆಯಲ್ಲಿ ಅವರು ಉಪಯೋಗಿಸ್ತಾರೆ, ಬಳಸ್ತಾರೆ ಅಂತ ಹೇಳ್ತೀನಿ. ಹಾಗೆಯೇ ಆದಷ್ಟು ಎಣ್ಣೆನ ನಾವು ಕಡಿಮೆ ನಾವು ಊಟದಲ್ಲಿ ಬಳಸಬೇಕು. ತುಂಬ ಬಜ್ಜಿ ಬೋಂಡಗಳು ತಿನ್ನೋದು ನನಗೆ ಇಷ್ಟ ಆಗಲ್ಲ ಪರ್ಸ್ನಲಿ. ನನಗಂತೂ ಬಜ್ಜಿ ಬೋಂಡ ಯಾವತ್ತು ಯಾವತ್ತಿಗೂ ಇಷ್ಟ ಆಗಲ್ಲ ಅಷ್ಟೊಂದು. ಅದೇನಕ್ಕೋ ಒಂದು ಹಪ್ಪಳ, ಸಂಡಿಗೆ ಮತ್ತು ರೇ ಏನು ಚಿಪ್ಸ್ ಪ್ಯಾಕೆಟೆಲ್ಲ ಬರುತ್ತಲ್ಲ ಪೊಟ್ಯಾಟೋದು ಮತ್ತು ಲೇಸ್ ಎಲ್ಲನೂ ನನಗೆ ಮೊದಲಿಂದನೂ ಇಷ್ಟ ಆಗಲ್ಲ. ಸೊ ನನ್ನ ಊಟ ಸಿಂಪಲ್ಲು, ತುಂಬ ಈಸಿ ಮಾಡೋದು ಕೂಡ ಅಂತ ಹೇಳ್ತಾ ಇದ್ದೀನಿ.
ತುಂಬ ಟೇಸ್ಟಿಯಾಗಿದೆ ಮಾತ್ರ ಪಲ್ಯ, ತುಂಬ ತುಂಬ ಟೇಸ್ಟಿಯಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮೆಣಸಿನ್ಕಾಯಿ ಖಾರ ಏನಿದೆಯಲ್ಲ, ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಫ್ಲೇವರು, ಹಸಿ ಮೆಣಸಿನ್ಕಾಯಿ ಫ್ಲೇವರು ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ಜೋಳದ ರೊಟ್ಟಿ ಕಾಂಬಿನೇಷನ್ ಸಖತ್ತಾಗಿರುತ್ತೆ.
ಮತ್ತು ಬಿಸಿ ಬಿಸಿ ಅನ್ನ, ಸೋನಾ ಮೊಸರು ಸಣ್ಣಕ್ಕೆ ಬಿಸಿ ಅನ್ನ, ತುಪ್ಪ, ಸಬ್ಸಿಗೆ ಹೆಸರು ಕಾಳಿಂದು ದಾಲು, ಅಯ್ಯಪ್ಪ ಅದ್ಭುತ, ಭರ್ಜರಿ ಕಾಂಬಿನೇಷನ್.